Hi friends, Nethra Satish YouTube ಚಾನಲ್ಗೆ ತಮ್ಮೆಲ್ಲರಿಗೂ welcome. ಹಾಗೆ ನಾನು ಇವತ್ತು ಮಾಡಬೇಕು ಅಂದ್ಕೊಂಡಿದ್ದೀನಿ ಫಿಶ್ ಫ್ರೈ ಮಸಾಲ. ತುಂಬಾ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಈಸಿಯಾಗಿ ಬನ್ನಿ ತೋರಿಸ್ಕೊಡ್ತೀನಿ. ನೋಡಿ, ನಾನು ಇದು ಬಂದುಬಿಟ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, rice powder, normal rice powder. ನೋಡಿ, ಒಂದೂವರೆ ಸ್ಪೂನ್ ಆಗುವಷ್ಟು ತೊಗೊಂಡಿದ್ದೀನಿ. ಹಾಗೆ ಬಂದುಬಿಟ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಗರಂ ಮಸಾಲ ಬಂದುಬಿಟ್ಟು ಹಾಫ್ ಸ್ಪೂನ್ ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು ಆಚಿ ಫಿಶ್ ಫ್ರೈ ಮಸಾಲ, ತುಂಬಾ ಚೆನ್ನಾಗಿರುತ್ತೆ. ಬಟ್ ಏನಂದರೆ ಇದು ಕ್ರಂಚಿಯಾಗಿ ಬರಬೇಕು ಅನ್ನೋದು ಕಾರಣಕ್ಕೆ ನಾವು ಈ ಥರ ಎಲ್ಲ ಇಂಗ್ರೀಡಿಯೆಂಟ್ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಬಂದುಬಿಟ್ಟು ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಒಂದು ಅರ್ಧ ಭಾಗ ಅಷ್ಟು ನಿಂಬೆಹಣ್ಣು. ಸೊ ನೋಡಿ, ಇದಕ್ಕೆ ಒಂದು ಚೂರು ವಾಟ್ರ್ ಹಾಕ್ಕೊಳ್ಳೋಣ, ಒಂದು ಸ್ಪೂನಷ್ಟು. ಇವಾಗ ಇದನ್ನ ಮಿಕ್ಸ್ ಮಾಡೋಣ ಎರಡನ್ನು. ನೋಡಿ, ಇದು ನಾವು ಮಿಕ್ಸ್ ಮಾಡ್ತಾ ಮಾಡ್ತಾನೆ ಹಾಕ್ಕೋಬೇಕಾಗುತ್ತೆ ನೀರು, ಯಾಕಂದರೆ ಫಿಶಲ್ಲೂ ಬರುತ್ತಲ್ವ, ಹಾಗಾಗಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮ್ಮ ಹತ್ರ ವಿನಿಗರ್ ಇದ್ದರೆ ವಿನಿಗರ್ ಕೂಡ ಹಾಕ್ಕೋಬೋದು ಸ್ವಲ್ಪ, ಯಾಕಂದರೆ ನೀರು ಜಾಸ್ತಿ ಆಗಬಾರ್ದು ಅನ್ನೋ ಕಾರಣಕ್ಕೆ. ಇಷ್ಟಾದರೆ ಸಾಕು. ಇದರಲ್ಲಿ ಆಲ್ರೆಡಿ ಆಚಿ ಫಿಶ್ ಮಸಾಲ ಇರುತ್ತೆ ಅಲ್ಲ, ಎಲ್ಲ ರೆಡಿಮೇಡೇ ಇರುತ್ತೆ. ಬಟ್ ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಬಟ್ ಅದರಲ್ಲಿ ಆಲ್ರೆಡಿ ಉಪ್ಪಿರುತ್ತೆ, ನಾವು ಹಾಕಬೇಕಾಗಿಲ್ಲ. ಬಟ್ ಇಷ್ಟು ಮಸಾಲ ಹಾಕಿದ್ಮೇಲೆ ಫಿಶ್ ಕ್ವಾಂಟಿಟಿ ನೋಡಿಕೊಂಡು ನಾವು ಇನ್ನು ಸ್ವಲ್ಪ ಬೇಕಂದ್ರೆ ನಾವು ಟೇಸ್ಟ್ ಮಾಡಿ ಉಪ್ಪು ಹಾಕ್ಕೋಬೇಕಾಗುತ್ತೆ. ನಾನು ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ, ಆಮೇಲೆ ಬೇಕಿದ್ರೆ ನೋಡೋಣ ಅಂತ. ನೋಡಿ, ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇಷ್ಟಾದರೆ ಸಾಕು. ಇವಾಗ ನಾನು ತೊಗೊಂಡಿರುವಂಥ ರೂಪ್ ಚಂದ್ ಫಿಶ್ನ ಇವಾಗ ನಾವು ತೊಳೆದು ಇಟ್ಕೊಂಡಿರುವಂಥದ್ದನ್ನ ಇದರಲ್ಲಿ ಹಾಕ್ಕೊಳ್ಳೋಣ. ಒಂದೊಂದೇ ಫಿಶ್ನ ಮಸಾಲೆ ಇದನ್ನ ಕೋಟ್ ಮಾಡಬೇಕು. ನೋಡಲ್ವಾ, ಈ ಫಿಶ್ನ ಈ ಥರ ತೊಗೊಂಡು ನಾವು ಈ ಥರನ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಈ ಥರ ಮಾಡಿ ಬೇಕಾದರೆ ನಾವು ಮ್ಯಾರಿನೇಟ್ ಮಾಡಿ ಸ್ವಲ್ಪ ಹೊತ್ತು ಇಡ್ಬೋದು. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ನಾವು ಈ ರೈಸ್ ಪೌಡರ್ ಹಾಕೋದ್ರಿಂದ ತುಂಬ ಕ್ರಂಚಿ ಬರುತ್ತೆ. ಎಲ್ಲವೂ ಕ್ಲೀನಾಗಿ ಕವರ್ ಆಗಬೇಕು, ಅದು ಕೋಟ್ ಆಗಬೇಕು, ಫುಲ್ಲಾಗಿ ಮಸಾಲಾನ ಕವರ್ ಮಾಡಬೇಕು ನಾವು. ಆವಾಗ ತುಂಬ ಚೆನ್ನಾಗಾಗುತ್ತೆ. ಈ ಥರ ನಾವು ನೀರೇನಾದರೂ ಸ್ವಲ್ಪ ಜಾಸ್ತಿ ಆಯಿತು ಅಂದರೆ ಮಸಾಲ ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತಲ್ವ, ಹಾಗಾಗಿ ಇಷ್ಟು ಗಟ್ಟಿಯಾದರೆ ಫಿಶಲ್ಲೂ ನೀರು ಬಿಟ್ಕೊಳ್ಳುತ್ತಲ್ವ, ಹಾಗಾಗಿ ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ಮಸಾಲ ಎಲ್ಲ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ. ನೋಡಿ ಇವಾಗ ಇದನ್ನ ಬೇಕಂದರೆ ನಾವು ಮ್ಯಾರಿನೇಟ್ ಮಾಡಿ ಒಂದು ಹತ್ತು ನಿಮಿಷ ಇಡ್ಬೋದು, ಬೇಕಂದರೆ ಫುಲ್ ನೈಟ್ ಕೂಡ ಇಡ್ಬೋದು. ನಮ್ಮ ಅರ್ಜೆಂಟಲ್ಲೆಲ್ಲ ಮಾಡ್ತಾ ಇದೀವಿ ಅಂದರೆ ಒಂದು ಐದರಿಂದ ಹತ್ತು ನಿಮಿಷ ಇಟ್ಕೊಂಡ್ರೂ ಸಾಕು. ಬನ್ನಿ ಇವಾಗ ಇದನ್ನ ಹೇಗೆ ಫ್ರೈ ಮಾಡೋದು ಅಂತ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡಬೇಕು, ಬನ್ನಿ ತೋರಿಸ್ತೀನಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಅದು ಫಿಶ್ ಇವಾಗ ಮ್ಯಾರಿನೇಟ್ ಆಗಿದೆ. ಇವಾಗ ಸ್ಟವ್ ಅಂಟಿಸ್ಕೊಳ್ಳೋಣ. ಸ್ಟವ್ ಅಂಟಿಸ್ಕೊಂಡು ಇದು ಸ್ವಲ್ಪ ಬಿಸಿ ಆಗಲಿ. ಇದು ಮ್ಯಾರಿನೇಟ್ ಆಗಕ್ಕೆ ಇಟ್ಟಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಈ ಥರ ಮಾಡೋದ್ರಿಂದ ಇದು ನಾನ್ ಸ್ಟಿಕ್ ಆಗಿರೋದ್ರಿಂದ ನೋಡಿ ಜಾಸ್ತಿ ಏನು ಬೇಕಾಗಿಲ್ಲ, ಸ್ವಲ್ಪ ಆದರೆ ಸಾಕು. ನಾನು ಡೀಪ್ ಫ್ರೈ ಏನು ಮಾಡಲ್ಲ. ಲಾಸ್ಟ್ ವೀಡಿಯೋಲ್ಲೂ ಕೂಡ ನಾನು ಫಿಶ್ ಫ್ರೈನ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ಹಾಗೆ ಇದು ಬಂದುಬಿಟ್ಟು ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಅದು ಬೇರೆ ಫಿಶ್ಶು, ಇದು ತುಂಬಾ ಡಿಫ್ರೆಂಟ್ ಆಗಿರುತ್ತೆ ಅಂದ್ಬಿಟ್ಟು ಅದು ಎರಡು ವೆರೈಟಿಯಲ್ಲಿ ನಿಮಗೆ ತೋರಿಸಿದ್ದೀನಿ. ಬೇಕಾದರೆ ನೀವು ಹೋಗಿ ನೋಡ್ಬೋದು ನನ್ನ ಯೂಟ್ಯೂಬ್ ಚಾನಲಲ್ಲಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀರೋ ಅನ್ನೋಂಥದ್ದು ಮ್ಯಾರಿನೇಟ್ ಆಗಿದೆ. ಇವಾಗ ಎಣ್ಣೆ ಕೂಡ ಬಿಸಿಯಾಗಿದೆ, ಬನ್ನಿ ಬಿಟ್ಕೊಳ್ಳೋಣ. ಇವಾಗ ಒಂದೊಂದೇ ತೆಗೆದು ನಾವು ಎಣ್ಣೆಗೆ ಬಿಟ್ಕೊಳ್ಳೋಣ. ನೋಡಿ ಈ ಥರ. ನೋಡಿ ಇವಾಗ ಸ್ವಲ್ಪ ಕರಿಬೇವು ಹಾಕ್ಕೊಳ್ಳೋಣ, ಸ್ಮೆಲ್ ತುಂಬ ಚೆನ್ನಾಗಿ ಬರುತ್ತೆ. ಸ್ಮೆಲ್ ಚೆನ್ನಾಗಿ ಬರಲಿ ಅನ್ನೋ ಕಾರಣಕ್ಕೆ ಇದು ಹಾಕಿರೋದು. ಇದು ಇವಾಗ ಫ್ರೈ ಆಗಲಿ. ನಾನು ಏನಕ್ಕಪ್ಪ ಈ ಥರ ಕಡಾಯಿ ತೊಗೊಂಡಿದ್ದೀನಿ ಅಂದರೆ ನಮಗೆ ಗ್ಯಾಸ್ ಎಲ್ಲ ಸ್ಟವ್ ಎಲ್ಲ ಜಾಸ್ತಿ ಗಲೀಜಾಗಲ್ಲ, ಹಾಗಾಗಿ ನಾನು ಇಂಥದ್ದು ತೊಗೊಂಡಿದ್ದೀನಿ. ನೋಡಿದ್ರಲ್ವಾ, ಇವಾಗ ಒಂದು ಸೈಡ್ನ ಆಗಿದೆ, ಇನ್ನೊಂದು ಸೈಡ್ನ ನಾವು ಟರ್ನ್ ಮಾಡಬೇಕಾಗುತ್ತೆ. ನಿಧಾನವಾಗಿ ಮಾಡಬೇಕು. ನೋಡಿ ಇವಾಗ ಟರ್ನ್ ಮಾಡಿದ್ದೀನಿ. ಇದು ನೋಡ್ಲಿಕ್ಕೆ ಈ ಥರ ಇರುತ್ತೆ. ಫ್ರೈ ಆದಮೇಲೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ ರೆಡಿಯಾಗಿದೆ, ತುಂಬಾ ಚೆನ್ನಾಗಿ ಬಂದಿದೆ ಕ್ರಂಚಿಯಾಗಿ. ಬನ್ನಿ ಇವಾಗ ನಾನು ಸರ್ವ್ ಮಾಡ್ಕೊಂಡು ತೋರಿಸ್ತೀನಿ. ಗ್ಯಾಸ್ ಆಫ್ ಮಾಡ್ಕೊಳ್ಳೋ.
ನೋಡಿದ್ರಲ್ವ ಫ್ರೆಂಡ್ಸ್, ಫಿಶ್ ಫ್ರೈ ಹೇಗೆ ಮಾಡೋದು ಅಂದ್ಬಿಟ್ಟು ತುಂಬಾ ಚೆನ್ನಾಗಿ ಬಂದಿದೆ, ತುಂಬ ಕಲರ್ಫುಲ್ ಆಗಿದೆ, ಹಾಗೆ ಟೇಸ್ಟಿಯಾಗಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಕೂಡ ಒಂದು ನಾವು ಕೆಲವ್ರಿಗೆ ರೀಸೆಂಟಾಗಿ ಮದುವೆ ಆಗಿರೋರು ಇರ್ಬೋದು, ಬ್ಯಾಚುಲರ್ಸ್ಗೆ ತುಂಬಾ ಈಸಿಯಾಗಿರುತ್ತೆ ಅಂತ ಹೇಳ್ಬೋದು. ಈ ಥರ ಒಂದು ರೆಸಿಪಿ ಜಾಸ್ತಿ ಏನು ಟಫ್ ಆಗಿಲ್ಲ. ಹಾಗೆ ನಿಮಗೂ ಕೂಡ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ friends. Thank you so much. Subscribe ಮಾಡಿ ಫ್ರೆಂಡ್ಸ್.